ಚಿಕ್ಕಬಳ್ಳಾಪುರ ತಾಲೂಕಿನ ಕೇತೇನಹಳ್ಳಿ ಫಾಲ್ಸ್ ಬಳಿ ಜಲಪಾತದ ಸೌಂದರ್ಯ ಸವಿಯಲು ಬಂದಿದ್ದ ಮುಂಬೈ ಮೂಲದ ಮಹಿಳಾ ಟೆಕ್ಕಿ ಅರ್ಪಿತಾ ಕಾಲು ಜಾರಿ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಜಲಪಾತದ ಬಳಿ ಸ್ನೇಹಿತರೊಂದಿಗೆ ಆಟವಾಡಿ ವಾಪಸ್ ಬರುವಾಗ ಕಾಡಿನ ಮಧ್ಯೆ ಕಡಿದಾದ ಹಾದಿಯಲ್ಲಿ ಅರ್ಪಿತಾ ಕಾಲು ಜಾರಿ ಬಿದ್ದಿದ್ದಾರೆ. ಅವರ ಕಾಲು ಮುರಿದುಕೊಂಡಿದ್ದರಿಂದ ಹರಸಾಹಸ ಪಟ್ಟು ಅರ್ಪಿತಾಳನ್ನ ಸ್ಥಳೀಯರು ಹಾಗೂ ಸ್ನೇಹಿತರು ಎರಡು ಕಿಲೋಮೀಟರ್ ದೂರದಲ್ಲಿ ಸ್ಟ್ರೆಚರ್ನಲ್ಲಿ ಹೊತ್ತು ತಂದಿದ್ದರು.
ವೀಲ್ ತುಳ್ಕೊ, ವೀಲ್ ವೀಲ್ ತಳ್ಳು ಸ್ಟಡಿಯಾಗೆ. ಹಾಂ, ಬಿಡು.
ಕಾಲು ಜಾರಿ ಬಿದ್ದು ಅವಘಡ ನಡೆದಿದೆ. ಅಲ್ಲಿಗೆ ಮಾಹಿತಿ ತಿಳಿದ ಅಮ್ಮ ಆಂಬ್ಯುಲೆನ್ಸ್ ಅವರನ್ನ ಕರೆತರಲು ಹೋಗಿದ್ದರು. ಆದರೆ ಅಲ್ಲಿಗೆ ಆಂಬ್ಯುಲೆನ್ಸ್ ಹೋಗಲು ಆಗಲಿಲ್ಲ. ಆದರೆ ಅದರಲ್ಲಿದ್ದ ಸಿಬ್ಬಂದಿ ಅವರ ಜೊತೆಗೆ ತಮ್ಮ ವ್ಯಾಪ್ತಿಗೆ ಬರದೇ ಹೋದರೂ ಅಲ್ಲಿಗೆ ತೆರಳಿ ಆಂಬ್ಯುಲೆನ್ಸ್ ಸಹಾಯ ಮಾಡಿದ ಟೌನ್ ಪೊಲೀಸ್ ಪಿಎಸ್ಐ ನಂಜುಂಡಯ್ಯ ಕಾಡಿನ ಮಧ್ಯೆ ಕಡಿದಾದ ಹಾದಿಯಲ್ಲಿ ಸ್ಟ್ರಕ್ಚರ್ನಲ್ಲಿ ಆಕೆಯನ್ನ ಸುಮಾರು ಮೂರು ಕಿಲೋಮೀಟರ್ ಹೊತ್ತು ತಂದು ಆಂಬ್ಯುಲೆನ್ಸ್ಗೆ ಹತ್ತಿಸಿದರು.
ಹಾಂ, ಚಿಕ್ಕಬಳ್ಳಾಪುರದಲ್ಲಿ ಜೀವನದಲ್ಲೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ.
ಆಂಬ್ಯುಲೆನ್ಸ್ ಮೂಲಕ ಚಿಕ್ಕಬಳ್ಳಾಪುರದ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ಸ್ಥಳೀಯರು, ಆಂಬ್ಯುಲೆನ್ಸ್ ಚಾಲಕ ಹಾಗೂ ಪೊಲೀಸರಿಂದ ತಕ್ಷಣದ ಸಹಾಯ ಸಿಕ್ಕಿದೆ. ಈ ಘಟನೆ ತೀವ್ರ ಆತಂಕ ಉಂಟು ಮಾಡಿದರೂ ಸ್ಥಳೀಯರ ಸಮಯೋಚಿತ ಸಹಾಯದಿಂದ ಅರ್ಪಿತಾಳ ಪ್ರಾಣಕ್ಕೆ ಅಪಾಯ ತಪ್ಪಿದೆ. ಅವರ ಜೀವ ಉಳಿಸಲು ಕೈಜೋಡಿಸಿದ ಎಲ್ಲರಿಗೂ ಅರ್ಪಿತಾ ಮತ್ತು ಅವರ ಕುಟುಂಬದವರು ಧನ್ಯವಾದ ವ್ಯಕ್ತಪಡಿಸಿದ್ದಾರೆ.
ಹಾಂ, ಚಿಕ್ಕಬಳ್ಳಾಪುರದಲ್ಲಿ ಜೀವನದಲ್ಲೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ.